ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಮಹಿಳೆಯರಿಗೆ ಒಂದು ವಿಶೇಷವಾದ ಸುದ್ದಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಏನಪ್ಪ ಇದು ವಿಶೇಷವಾದ ಸುದ್ದಿ ಅಂತ ನೋಡೋದಾದ್ರೆ ನೋಡ್ಬೋದು, 2024-25ನೇ ಸಾಲಿಗೆ ಕರ್ನಾಟಕ ರಾಜ್ಯ ಮಹಿಳಾ ಮತ್ತು ಅಭಿವೃದ್ಧಿ ನಿಗಮದಿಂದ ವಿವಿಧ ಯೋಜನೆಗಳಿಗೆ ಅರ್ಜಿಗಳನ್ನು ಆಹ್ವಾನ ಮಾಡಲಾಗಿದೆ. ಸೊ ಯಾವ್ಯಾವ ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ, ಹಾಗೆ ಯಾರ್ಯಾರೆಲ್ಲ ಈ ಥರ ಉಪಯೋಗನ ಪಡೆದುಕೊಳ್ಬೋದು ಮತ್ತು ಯಾರ್ಯಾರಿಗೆ ಏನೇನು ಸಹಾಯಧನ ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಸೊ ಅದಕ್ಕೂ ಮುಂಚೆ ನಂದೊಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ, ಕರ್ನಾಟಕದ ಎಲ್ಲ ಮಹಿಳೆಯರಿಗೂ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಯಾಕೆಂದರೆ ಈ ಮಾಹಿತಿ ಪ್ರತಿಯೊಬ್ಬರಿಗೂ ಗೊತ್ತಾಗಲಿ, ಹಾಗೆ ಇದರ ಸದುಪಯೋಗ ಪಡೆದುಕೊಳ್ಳೋದು ನನ್ನ ಉದ್ದೇಶ ಫ್ರೆಂಡ್ಸ್. ಸೊ ನೋಡೋಣ ಬನ್ನಿ, ಈಗ ಮೊದಲೇದಾಗಿ ಯಾವ್ಯಾವ ಯೋಜನೆಗಳಿಗೆ ಅರ್ಜಿಗಳನ್ನು ಆಹ್ವಾನ ಮಾಡಲಾಗಿದೆ ಅನ್ನೋದನ್ನು ನೋಡೋದಾದರೆ ನೋಡ್ಬೋದು, ಮೊದಲೇದಾಗಿ ಉದ್ಯೋಗಿನಿ ಯೋಜನೆಗೆ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಮಹಿಳೆಯರು ಆದಾಯದ ಉತ್ಪನ್ನಕರಣ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಸ್ವಯಂ ಉದ್ಯೋಗಿಗಳಾಗಲು ಬ್ಯಾಂಕ್ಗಳ ಮೂಲಕ ಸಾಲ ಮತ್ತು ನಿಗಮದ ಮೂಲಕ ಸಹಾಯಧನವನ್ನು ಈ ಯೋಜನೆ ಮುಖಾಂತರ ನೀಡಲಾಗುತ್ತೆ ಫ್ರೆಂಡ್ಸ್. ಸೊ ಅದಕ್ಕೆ ಏನು ವಯೋಮಿತಿ ಅಂದರೆ ವಯಸ್ಸು ಎಷ್ಟಿರಬೇಕು ಅನ್ನೋದನ್ನು ನೋಡೋದಾದರೆ 18ರಿಂದ 55 ವರ್ಷಗಳ ಇರ್ತಕ್ಕಂಥ ಯಾವ ಯಾವ ಮಹಿಳೆಯಾದರೂ ಇದರ ಸದುಪಯೋಗ ಪಡೆದುಕೊಳ್ಬೋದು ಫ್ರೆಂಡ್ಸ್. ಸೊ ಅದರಲ್ಲಿ ನೋಡ್ಬೋದು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಫಲಾನುಭವಿಗಳಿಗೆ ಸೊ ಅವರ ಆದಾಯದ ಮಿತಿ 2 ಲಕ್ಷ ಇದ್ದರೆ ಘಟಕದ ವೆಚ್ಚ ಕನಿಷ್ಠ 1 ಲಕ್ಷದಿಂದ 3 ಲಕ್ಷ ತನಕ ನಿಮಗೆ ಸಹಾಯಧನವನ್ನು ಸಾಲದ ರೂಪದಲ್ಲಿ ಬ್ಯಾಂಕಿನ ಮುಖಾಂತರ ನಿಮಗೆ ನೀಡಲಾಗುತ್ತೆ. ಅದರಲ್ಲಿ ನಿಮಗೆ 50% ಸಹಾಯಧನವಾಗಿ ನಿಮಗೆ ಕೊಡಲಾಗುತ್ತೆ, ಅಂದರೆ ಸಬ್ಸಿಡಿ. ಇನ್ನು 3 ಲಕ್ಷ ನಿಮಗೆ ಏನಾದರೂ ಲೋನ್ ಸ್ಯಾಂಕ್ಷನ್ ಆದರೆ ನೀವು ಅದರಲ್ಲಿ 1.5 ಲಕ್ಷ ತನಕ ಮಾತ್ರ ನೀವು ವಾಪಸ್ ರಿಟರ್ನ್ನ ಕಟ್ಟಬೇಕಾಗತ್ತೆ. 1.5 ಲಕ್ಷ ನಿಮಗೆ ಫ್ರೀಯಾಗಿ ಸಿಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಸಾಮಾನ್ಯ ವರ್ಗದ ಮಹಿಳೆಯರಿಗೆ ನೋಡೋದಾದರೆ ಅವರ ಆದಾಯ ಮಿತಿ 1.5 ಲಕ್ಷ ಇದ್ದರೆ ಸೊ ಘಟಕ ವೆಚ್ಚ 3 ಲಕ್ಷಗಳ ತನಕ ನಿಮಗೆ ಇಲ್ಲೂ ಕೂಡ ನಿಮಗೂ ಕೂಡ 3 ಲಕ್ಷ ತನಕ ಸಿಗುತ್ತೆ. ಅದರಲ್ಲಿ 30% ಮಾತ್ರ ನಿಮಗೆ ಸಬ್ಸಿಡಿ ಹಣ ಸಿಗುತ್ತೆ ಫ್ರೆಂಡ್ಸ್, ನೋಡ್ಬೋದು. ಹಾಗೆ ಮುಂದಿನ ಯೋಜನೆ ಯಾವುದು ಅನ್ನೋದನ್ನು ನೋಡೋದಾದರೆ ಚೇತನ ಯೋಜನೆ ಅಂತ. ದಮನಿತಿ ಮಹಿಳೆಯರಿಗೆ ಆದಾಯೋತ್ಪನ್ನ ಚಟುವಟಿಕೆ ಕೈಗೊಳ್ಳಲು 30,000ಗಳ ಪ್ರೋತ್ಸಾಹ ಧನವನ್ನು ನೀಡಲಾಗುತ್ತೆ. ವಯೋಮಿತಿ 18 ವರ್ಷ ಮೇಲ್ಪಟ್ಟ ಯಾವುದೇ ಮಹಿಳೆಯಾದರೂ ಚೇತನ ಯೋಜನೆಯ ಮುಖಾಂತರ ನೀವು ಪಡೆದುಕೊಳ್ಬೋದು ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ಯಾವಪ್ಪ ಯೋಜನೆ ಅಂತ ನೋಡೋದಾದರೆ ಧನಶ್ರೀ ಯೋಜನೆ ಅಂತ. ಮಹಿಳೆಯರ ಸ್ವಯಂ ಉದ್ಯೋಗ ಕೈಗೊಳ್ಳಲು ಇದರ ಮುಖಾಂತರನೂ ಕೂಡ ನೀವು 30,000 ರೂಪಾಯಿಯನ್ನು ಪ್ರೋತ್ಸಾಹ ಧನವಾಗಿ ನೀವು ಪಡೆದುಕೊಳ್ಬೋದು. ಯಾವುದೇ ಥರದ ರಿಟರ್ನನ್ನು ಕಟ್ಟುವ ಹಾಗಿಲ್ಲ. ಹಾಗೆ ಇದರ ವಯೋಮಿತಿ ನೋಡೋದಾದರೆ 18ರಿಂದ 60 ವರ್ಷದ ಯಾವುದೇ ಮಹಿಳೆಯರು ಕೂಡ ಈ ಸಹಾಯಧನವನ್ನು ಪಡೆದುಕೊಳ್ಬೋದು. ಸೊ ಹಾಗಾಗಿ ಈ ಎಲಿಜಿಬಲ್ ಇದ್ದರೆ ದಯವಿಟ್ಟು ಇದನ್ನು ಪಡೆದುಕೊಳ್ಳಿ. ಸೊ ಆದಷ್ಟು ಬೇಗ ಇದರ ಅಪ್ಲಿಕೇಶನ್ಸನ್ನು ಹಾಕಿ. ಸೊ ಮುಂದೆನೂ ಕೂಡ ಹೇಳ್ತೀನಿ, ಇದು ಯಾವ ಡೇಟಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ, ಎಲ್ಲಿಯ ತನಕ ನೀವು ಅಪ್ಲಿಕೇಶನ್ಸ್ ಹಾಕಬೇಕು ಅನ್ನೋದನ್ನು ಮುಂದೆ ನೋಡೋಣ. ಹಾಗೆ ನೆಕ್ಸ್ಟ್ ನೋಡ್ಬೋದು, ಲಿಂಗತ್ವ ಅಲ್ಪಸಂಖ್ಯಾತರ ಪುನರ್ವಸತಿ ಯೋಜನೆ ಮುಖಾಂತರನೂ ಕೂಡ ನೀವು 30,000 ತನಕ ಸಹಾಯಧನವನ್ನು ಪಡೆದುಕೊಳ್ಬೋದು. ಹಾಗೆ ಮಾಜಿ ದೇವದಾಸಿ ಮಹಿಳೆಯರ ಪುನರ್ವಸತಿ ಯೋಜನೆಯ ಮುಖಾಂತರನೂ ನೀವು 30,000 ಸಹಾಯಧನವನ್ನು ಪ್ರೋತ್ಸಾಹ ಧನದ ಮೂಲಕ ನೀವು ಪಡೆದುಕೊಳ್ಬೋದು ಫ್ರೆಂಡ್ಸ್. ಸೊ ಇದು ಯಾವುದೇ ರೀತಿಯ ರಿಟರ್ನ್ ಕೊಡುವ ಅವಶ್ಯಕತೆ ಇರೋದಿಲ್ಲ. ಇದು ಸಹಾಯಧನ ನಿಮಗೆ ಗೌರ್ಮೆಂಟಿಂದ ಫ್ರೀಯಾಗಿ ಕೊಡ್ತಕ್ಕಂಥ ಸಹಾಯಧನವಾಗಿರುತ್ತೆ ಫ್ರೆಂಡ್ಸ್. ಸೊ ಇದಕ್ಕೆ ವಿಶೇಷವಾಗಿ ಇದರ ಏನೇನು ಸೂಚನೆಗಳಿದೆ ಅನ್ನೋದನ್ನು ನೋಡೋದಾದರೆ ನೋಡ್ಬೋದು, ಅರ್ಜಿದಾರರು ತಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗನ್ನು ಮಾಡಿರಲೇಬೇಕು ಫ್ರೆಂಡ್ಸ್. ಹಾಗೆ ಉದ್ಯೋಗಿನಿ ಯೋಜನೆಯ ಮುಖಾಂತರ ಅನುದಾನದಡಿ ಸೌಲಭ್ಯ ಪಡೆಯಲು ಇಚ್ಛಿಸುವ ಫಲಾಪೇಕ್ಷಿಗಳು ಅರ್ಜಿಯನ್ನು ಸೇವಾ ಸಿಂಧು ವೆಬ್ಸೈಟ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಫ್ರೆಂಡ್ಸ್. ಸೊ ಈ ಸೇವಾ ಸಿಂಧುನ ವೆಬ್ಸೈಟ್ನ ಲಿಂಕ್ ಕೂಡ ಇಲ್ಲಿದೆ ನೋಡ್ಬೋದು. sevasindhu.karnataka.government.in ಅನ್ನೋ ವೆಬ್ಸೈಟ್ ಮೂಲಕ ನೀವು ಹೋಗಿ ಈ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಒಂದು ವೇಳೆ ನಿಮಗೆ ಆಗಲಿಲ್ಲ ಅಂತಂದರೆ ಹತ್ತಿರದ ನಿಮ್ಮ ಬಾಪೂಜಿ ಸೇವಾ ಕೇಂದ್ರ ಆಗಿರ್ಬೋದು, ಹಾಗೆ ಗ್ರಾಮವನ್ನಾಗಿರ್ಬೋದು, ಹಾಗೆ ಬೆಂಗಳೂರನ್ನಾಗಿರ್ಬೋದು, ಹಾಗೆ ಕರ್ನಾಟಕವನ್ನು ಕೇಂದ್ರಗಳಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು ಫ್ರೆಂಡ್ಸ್. ಸೊ ಸರ್ಕಾರದ ವಿವೇಚನಾ ಕೋಟಾ ಮತ್ತು ನಿಗಮದ ವಿವೇಚನಾ ಕೋಟಾದಡಿ ಸೌಲಭ್ಯವನ್ನು ಪಡೆಯಲು ಇಚ್ಛಿಸುವ ಫಲಾಪೇಕ್ಷಿಗಳು ಅರ್ಜಿದಾರರು ಮಾನ್ಯ ಸಚಿವರು ಮತ್ತು ಮಾನ್ಯ ಶಾಸಕರು, ಕರ್ನಾಟಕ ಸರ್ಕಾರ ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಇವರ ಶಿಫಾರಸು ಪತ್ರ ಪಡೆದು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅರ್ಜಿ ಸಲ್ಲಿಸಬೇಕಾಗುತ್ತೆ ಫ್ರೆಂಡ್ಸ್. ಹಾಗೆ 2023-24ನೇ ಸಾಲಿನಲ್ಲಿ ಅರ್ಜಿ ಸಲ್ಲಿಸಿ ಸೌಲಭ್ಯ ಪಡೆಯದೇ ಇರುವವರು ಮತ್ತೊಮ್ಮೆ ಅರ್ಜಿಯನ್ನು ಸಲ್ಲಿಸುವ ಅಗತ್ಯವಿರೋದಿಲ್ಲ. ಸೊ ನೀವು ಡೈರೆಕ್ಟಾಗಿ ನೀವು ಇದರ ಹಿಂದೆ ಸಲ್ಲಿಸ್ತಕ್ಕಂಥ ಅರ್ಜಿಯ ಮುಖಾಂತರನೇ ನೀವು ಇದರ ಸದುಪಯೋಗವನ್ನು ಪಡೆದುಕೊಳ್ಬೋದು. ಸೊ ನೋಡ್ಬೋದು, ಇಲ್ಲಿ ಅರ್ಜಿ ಸಲ್ಲಿಸುವ ಕೊನೆಯ ಸ್ಟಾರ್ಟ್ ಆಗಿರೋ ದಿನಾಂಕ ಬಂದ್ಬಿಟ್ಟು 21/8/2024ರಿಂದ ಬೆಳಿಗ್ಗೆ 10 ಗಂಟೆಯಿಂದ ನೆಕ್ಸ್ಟ್ 21/9/2024 ಸಂಜೆ 5:30ರವರೆಗೆ ಅವಕಾಶವನ್ನು ಕಲ್ಪಿಸಲಾಗಿದೆ ಫ್ರೆಂಡ್. ಸೊ ನೋಡ್ಬೋದು, ಇನ್ನು ಒಂದು ತಿಂಗಳ ಕಾಲ ನಿಮಗೆ ಇದರ ಅಪ್ಲಿಕೇಶನ್ಸ್ ಸಲ್ಲಿಸೋಕೆ ಅವಕಾಶವಿದೆ. ಸೊ ದಯವಿಟ್ಟು ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಯಾರ್ಯಾರೆಲ್ಲ ಇದಕ್ಕೆ ಎಲಿಜಿಬಲ್ ಇದ್ದೀರಾ, ಎಲ್ಲ ಮಹಿಳೆಯರು ಆಲ್ಮೋಸ್ಟ್ ಸಲ್ಲಿಸ್ಬೋದು. ಸೊ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ನಾನು ಡೀಟೇಲ್ಸ್ ಎಲ್ಲ ಹೇಳಿದ್ದೀನಿ. ಸೊ ಹಾಗಾಗಿ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಎಲ್ಲರಿಗೂ ತಲುಪಲಿ. ಹಾಗಾಗಿ ಇದರ ಉಪಯೋಗವನ್ನು ಪಡೆದುಕೊಳ್ಳೋದು ನನ್ನ ಉದ್ದೇಶ ಆಗಿದೆ ಫ್ರೆಂಡ್ಸ್. ಸೊ ಈ ವಿಡಿಯೋ ನೋಡಿದ್ದಕ್ಕಾಗಿ thank you so much. ಹಾಗೆ ಇದೇ ರೀತಿ interesting ಮತ್ತು ಯೂಸ್ಫುಲ್ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ friends. So thank you for watching, take care.